ಹಲೋ, ನಮಸ್ತೆ, welcome back to my YouTube channel. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಒಬ್ಬ ವ್ಯಕ್ತಿಯು ಮರಣದ ನಂತರ ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತಾನೆ ಎಂದು ನಂಬಿಕೆ ಇದೆ. ನರಕದಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಪಾಪಗಳಿಗೆ ಭಯಾನಕ ಶಿಕ್ಷೆಗೆ ಒಳಗಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದಲ್ಲಿ ನರಕದಲ್ಲಿನ ಶಿಕ್ಷೆ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಯಮರಾಜನು ಪಾಪಿಗಳನ್ನು ಅವರ ಸ್ವಭಾವ ಮತ್ತು ಅವರ ಪಾಪಗಳ ಗಂಭೀರತೆಗೆ ಅನುಗುಣವಾಗಿ ವಿವಿಧ ನರಕಗಳಿಗೆ ಕಳಿಸುತ್ತಾನೆ. ಯಮಲೋಕದಲ್ಲಿ ಒಟ್ಟು ಇಪ್ಪತ್ತೆಂಟು ವಿವಿಧ ನರಕಗಳಿವೆ. ಗರುಡ ಪುರಾಣದಲ್ಲಿರುವ ತಾಮಿಸ್ರಂ ಶಿಕ್ಷೆಯ ಬಗ್ಗೆ ತಿಳಿದುಕೊಳ್ಳೋಣ. ತಾಮಿಸ್ರಂ ಎಂದರೆ ಭಾರಿ ಹೊಡೆತ. ಸಂಪತ್ತನ್ನು ದೋಚುವವರನ್ನು ಯಮನ ಸೇವಕರು ಹಗ್ಗಗಳಿಂದ ಕಟ್ಟಿ ತಾಮಿಸ್ರಂ ಎಂದು ಕರೆಯಲ್ಪಡುವ ನರಕಕ್ಕೆ ಎಸೆಯುತ್ತಾರೆ. ಅಲ್ಲಿ ಅವರಿಗೆ ರಕ್ತಸ್ರಾವವಾಗುವವರೆಗೆ ಮತ್ತು ಮೂರ್ಛೆ ಹೋಗುವವರೆಗೆ ಹೊಡೆಯಲಾಗುತ್ತದೆ. ಅವರು ತಮ್ಮ ಪ್ರಜ್ಞೆಯನ್ನು ಮರಳಿ ಪಡೆದಾಗ ಹೊಡೆಯುವಿಕೆಯನ್ನು ಪುನರಾವರ್ತಿಸಲಾಗುತ್ತದೆ. ಎರಡನೇ ಶಿಕ್ಷೆ ರೌರವ. ರೌರವ ಎಂದರೆ ಹಾವುಗಳ ಹಿಂಸೆ. ಬೇರೆಯವರ ಆಸ್ತಿ ಅಥವಾ ಸಂಪನ್ಮೂಲಗಳನ್ನು ವಶಪಡಿಸಿಕೊಂಡು ಅನುಭವಿಸುವ ಪಾಪಿಗಳಿಗೆ ಇದು ನರಕ. ಈ ಜನರನ್ನು ಈ ನರಕಕ್ಕೆ ಎಸೆದಾಗ ಯಾರನ್ನು ಮೋಸಗೊಳಿಸಿದ್ದಾರೋ ಅವರು ರುರು ಎಂಬ ಭಯಾನಕ ಸರ್ಪದ ರೂಪವನ್ನು ತಾಳುತ್ತಾರೆ. ಅವರ ಸಮಯ ಮುಗಿಯುವವರೆಗೂ ಸರ್ಪ ಅವರನ್ನು ತೀವ್ರವಾಗಿ ಹಿಂಸಿಸುತ್ತದೆ. ಮೂರನೇ ಶಿಕ್ಷೆ ಕುಂಭಿಪಾಕಂ. ಕುಂಭಿಪಾಕಂ ಎಂದರೆ ಎಣ್ಣೆಯಿಂದ ಬೇಯಿಸಿದ. ಸುಖಕ್ಕಾಗಿ ಪ್ರಾಣಿಗಳನ್ನು ಕೊಲ್ಲುವವರಿಗೆ ಇದು ನರಕ. ಇಲ್ಲಿ ಎಣ್ಣೆಯನ್ನು ದೊಡ್ಡ ಪಾತ್ರೆಗಳಲ್ಲಿ ಕುದಿಸಿ ಪಾಪಿಗಳನ್ನು ಈ ಪಾತ್ರೆಯಲ್ಲಿ ಮುಳುಗಿಸಲಾಗುತ್ತದೆ. ನಾಲ್ಕನೇ ಶಿಕ್ಷೆ ಅಂಧಕೂಪಂ. ಅಂಧಕೂಪಂ ಎಂದರೆ ಪ್ರಾಣಿಗಳ ದಾಳಿ. ಒಳ್ಳೆಯವರನ್ನು ದಬ್ಬಾಳಿಕೆ ಮಾಡುವವರಿಗೆ ಮತ್ತು ಸಂಪನ್ಮೂಲಗಳಿದ್ದರೂ ಸಹಾಯ ಮಾಡದವರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಇಲ್ಲಿ ಅವರನ್ನು ಸಿಂಹ, ಹುಲಿ, ಹದ್ದು ಮತ್ತು ಆಳು ಚೇಳುಗಳಂತಹ ವಿಷಕಾರಿ ಜೀವಿಗಳಿರುವ ಬಾವಿಗೆ ತಳ್ಳಲಾಗುತ್ತದೆ. ಐದನೇ ಶಿಕ್ಷೆ ಕ್ರಿಮಿಭೋಜನಂ. ಕ್ರಿಮಿಭೋಜನಂ ಎಂದರೆ ಹುಳುಗಳಿಗೆ ಆಹಾರ. ಅತಿಥಿಗಳನ್ನು ಗೌರವಿಸದ ಮತ್ತು ತಮ್ಮ ಸ್ವಂತ ಲಾಭಕ್ಕಾಗಿ ಮಾತ್ರ ಪುರುಷರು ಅಥವಾ ಮಹಿಳೆಯರನ್ನು ಬಳಸಿಕೊಳ್ಳುವವರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಹುಳುಗಳು, ಕೀಟಗಳು ಮತ್ತು ಸರ್ಪಗಳು ಅವರನ್ನು ಜೀವಂತವಾಗಿ ತಿನ್ನುತ್ತವೆ. ಆರನೇ ಶಿಕ್ಷೆ ಪುಯೋದಕಂ. ಪುಯೋದಕಂ ಎಂದರೆ ನರಕದ ಬಾವಿ. ಇದು ಮಲಮೂತ್ರ, ರಕ್ತ, ಕಫಗಳಿಂದ ತುಂಬಿದ ಬಾವಿ. ಮದುವೆಯಾಗುವ ಉದ್ದೇಶವಿಲ್ಲದೆ ಲೈಂಗಿಕ ಕ್ರಿಯೆ ನಡೆಸುವ ಮತ್ತು ಮಹಿಳೆಯರನ್ನು ವಂಚಿಸುವ ಪುರುಷರನ್ನು ಈ ಬಾವಿಗೆ ತಳ್ಳಲಾಗುತ್ತದೆ. ಇದರಿಂದ ಅವರು ಕಲುಷಿತರಾಗುತ್ತಾರೆ.
ಏಳನೇ ಶಿಕ್ಷೆ ಪ್ರಾಣರೋಧಂ. ಪ್ರಾಣರೋಧಂ ಎಂದರೆ ತುಂಡು ಭಾಗ. ಈ ನರಕವು ನಾಯಿಗಳು ಮತ್ತು ಇತರ ಕ್ರೂರ ಪ್ರಾಣಿಗಳನ್ನು ಸಾಕುತ್ತಾ ಆಹಾರಕ್ಕಾಗಿ ನಿರಂತರವಾಗಿ ಬೇಟೆಯಾಡಿ ಕೊಲ್ಲುವವರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಇಲ್ಲಿ ಯಮನ ಸೇವಕರು ಪಾಪಿಗಳ ಸುತ್ತಲೂ ಒಟ್ಟುಗೂಡುತ್ತಾರೆ ಮತ್ತು ಅವರ ಅಂಗಗಳನ್ನು ಕತ್ತರಿಸುತ್ತಾರೆ. ಎಂಟನೇ ಶಿಕ್ಷೆ ಕಲಾಸೂತ್ರಂ. ಕಲಾಸೂತ್ರಂ ಎಂದರೆ ನರಕದಷ್ಟು ಬಿಸಿ. ಈ ನರಕವು ತುಂಬ ಬಿಸಿಯಾಗಿದೆ. ವಿಶೇಷವಾಗಿ ಹಿರಿಯರನ್ನು ಗೌರವಿಸದವರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಇಲ್ಲಿ ಅವರನ್ನು ಈ ಶಾಖದಲ್ಲಿ ಓಡಾಡುವಂತೆ ಮತ್ತು ಕಾಲಕಾಲಕ್ಕೆ ಸುಸ್ತಾಗಿ ಬೀಳುವಂತೆ ಮಾಡಲಾಗುತ್ತದೆ. ಒಂಬತ್ತನೇ ಶಿಕ್ಷೆ ಸರಮೇಯಸನಂ. ಸರಮೇಯಸನಂ ಎಂದರೆ ನಾಯಿಗಳಿಂದ ಹಿಂಸೆ. ಮನೆಗಳನ್ನು ನೆಲಸಮ ಮಾಡುವುದು, ಜೀವಗಳಿಗೆ ಹಿಂಸೆ ನೀಡುವುದು, ಜೀವಗಳಿಗೆ ವಿಷಪ್ರಾಶನ ಮಾಡುವವರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಈ ನರಕದಲ್ಲಿ ಸಾವಿರಾರು ನಾಯಿಗಳಿವೆ. ಅವು ಪಾಪಿಗಳ ಮೇಲೆ ದಾಳಿ ಮಾಡಿ ಅವರ ಮಾಂಸವನ್ನು ದೇಹದಿಂದ ಹರಿದು ಹಾಕುತ್ತವೆ. ಹತ್ತನೇ ಶಿಕ್ಷೆ ಅವಿಚಿ. ಸುಳ್ಳು ಸಾಕ್ಷಿ ಮತ್ತು ಸುಳ್ಳು ಪ್ರಮಾಣ ಮಾಡುವವರನ್ನು ಬಹಳ ಎತ್ತರದಿಂದ ಈ ನರಕಕ್ಕೆ ಎಸೆಯಲಾಗುತ್ತದೆ ಮತ್ತು ಅವರು ನೆಲಕ್ಕೆ ತಲುಪಿದಾಗ ಅವರನ್ನು ಸಂಪೂರ್ಣವಾಗಿ ಧೂಳಿನಲ್ಲಿ ಪುಡಿ ಮಾಡಲಾಗುತ್ತದೆ, ಮತ್ತೆ ಜೀವಂತಗೊಳಿಸಲಾಗುತ್ತದೆ. ಅವರ ಅವಧಿಯ ಕೊನೆಯವರೆಗೂ ಶಿಕ್ಷೆಯನ್ನು ಪುನರಾವರ್ತಿಸಲಾಗುತ್ತದೆ. ಹನ್ನೊಂದನೇ ಶಿಕ್ಷೆ ಕ್ಷರಕಧರ್ಮಂ. ಬಡಾಯಿ ಕೊಚ್ಚಿಕೊಳ್ಳುವವರನ್ನು ಮತ್ತು ಒಳ್ಳೆಯವರನ್ನು ಅವಮಾನಿಸುವವರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಯಮನ ಸೇವಕರು ಪಾಪಿಗಳನ್ನು ತಲೆಕೆಳಗಾಗಿ ಇಟ್ಟುಕೊಂಡು ಹಲವು ವಿಧಗಳಲ್ಲಿ ಹಿಂಸಿಸುತ್ತಾರೆ. ಹನ್ನೆರಡನೇ ಶಿಕ್ಷೆ ರಕ್ಷೋಘಣ ಭೋಜನ. ಪ್ರಾಣಿ ಮತ್ತು ನರಬಲಿಗಳನ್ನು ಮಾಡಿ ಬಲಿಯ ನಂತರ ಮಾಂಸಗಳನ್ನು ತಿನ್ನುವವರನ್ನು ಈ ನರಕಕ್ಕೆ ಎಸೆಯಲಾಗುವುದು. ಮೊದಲು ಕೊಂದ ಎಲ್ಲ ಜೀವಿಗಳು ಇಲ್ಲಿ ಇರುತ್ತವೆ ಮತ್ತು ಅವರು ಪಾಪಿಗಳನ್ನು ಆಕ್ರಮಿಸಲು, ಕಚ್ಚಲು ಮತ್ತು ಹಿಂಡಲು ಒಟ್ಟಾಗಿ ಸೇರುತ್ತಾರೆ. ಹದಿಮೂರನೇ ಶಿಕ್ಷೆ ಪರ್ಯಾವರ್ತನ. ಹಸಿದವನಿಗೆ ಊಟ ನಿರಾಕರಿಸಿ ಅವನನ್ನು ನಿಂದಿಸುವವನನ್ನು ಇಲ್ಲಿ ಎಸೆಯಲಾಗುತ್ತದೆ. ಪಾಪಿ ಇಲ್ಲಿಗೆ ಬಂದ ಕೂಡಲೇ ಅವನ ಕಣ್ಣುಗಳನ್ನು ಕಾಗೆ ಮತ್ತು ಹದ್ದುಗಳಂತಹ ಪಕ್ಷಿಗಳ ಕೊಕ್ಕಿನಿಂದ ಚುಚ್ಚಲಾಗುತ್ತದೆ. ಹದಿನಾಲ್ಕನೇ ಶಿಕ್ಷೆ ಶುಚಿಮುಖ. ಜೀವನದ ಮೂಲಭೂತ ಅವಶ್ಯಕತೆಗಳಾದ ಉತ್ತಮ ಆಹಾರ ಅಥವಾ ಬೇರೆ ಯಾವುದೇ ವಸ್ತುವನ್ನು ಖರೀದಿಸಲು ಖರ್ಚು ಮಾಡದ ಜಿಪುಣರನ್ನು ಈ ನರಕಕ್ಕೆ ಎಸೆಯಲಾಗುತ್ತದೆ. ಅವರ ದೇಹಗಳನ್ನು ನಿರಂತರವಾಗಿ ಸೂಜಿಗಳಿಂದ ಚುಚ್ಚಲಾಗುತ್ತದೆ. ಹದಿನೈದನೇ ಶಿಕ್ಷೆ ವಟರೋಧಂ. ಕಾಡುಗಳು, ಪರ್ವತ ಶಿಖರಗಳು ಮತ್ತು ಮರಗಳಲ್ಲಿ ವಾಸಿಸುವ ಪ್ರಾಣಿಗಳನ್ನು ಹಿಂಸಿಸುವವರಿಗೆ ಈ ನರಕ. ಅವುಗಳನ್ನು ಈ ನರಕಕ್ಕೆ ಎಸೆದ ನಂತರ ಪಾಪಿಗಳು ಈ ನರಕದಲ್ಲಿ ವಾಸಿಸುವ ಸಮಯದಲ್ಲಿ ಬೆಂಕಿ, ವಿಷ ಮತ್ತು ವಿವಿಧ ಆಯುಧಗಳಿಂದ ಹಿಂಸೆ ಪಡೆಯುತ್ತಾರೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.